C M Siddaramaiah ವಿರುದ್ಧ FIR ಗೆ ಕ್ಷಣಗಣನೆ ಶುರುವಾಗಿದೆ. ಮೈಸೂರು lokayukta ಕ್ಕೆ ಕೋರ್ಟ್ ಆದೇಶದ ಪ್ರತಿ ಸಿಕ್ಕ ಬಳಿಕ ಮುಖ್ಯಮಂತ್ರಿಗಳ ವಿರುದ್ಧ FIR ದಾಖಲಾಗುತ್ತೆ. siddaramaiah ವಿರುದ್ಧ FIR ಆಗಲಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈಗ ಕೋರ್ಟ್ ಆದೇಶದ ಪ್ರತಿ ಹೋಗಬೇಕು ಮೈಸೂರು lokayukta ಕ್ಕೆ, ಹಾಗಾಗಿ ವೇಟ್ ಮಾಡ್ತಿದ್ದಾರೆ ಅಧಿಕಾರಿಗಳು. ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಸೂಚನೆ ಕೊಡ್ತು. ಮೈಸೂರು lokayukta ಈಗ ಆದೇಶದ ಪ್ರತಿಗೋಸ್ಕರ ಕಾಯ್ತಾ ಇದ್ದಾರೆ, ಬರಬೇಕದು, ಓದಬೇಕದನ್ನ ಕಂಪ್ಲೀಟ್ ಆಗಿ. ಆದೇಶದ ಪ್ರತಿ ಅವ್ರ ಕೈ ಸಿಕ್ಕ ಬಳಿಕ CM ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗುತ್ತೆ. ಮುಖ್ಯಮಂತ್ರಿಗಳನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇದಾವೆ. ಏನಾಗ್ಬೋದು ಹಾಗಾದ್ರೆ ಮುಂದೆ ಕಾನೂನಾತ್ಮಕವಾಗಿ ಹೇಗಿರುತ್ತೆ ವಿಚಾರಣೆ, ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಯಾವ ಹಂತದಲ್ಲಿ ನಡೆಯುತ್ತೆ, ಎಷ್ಟು ದಿನಗಳ ಕಾಲ ನಡೆಯುತ್ತೆ? ನೋಡಿ, ಕೋರ್ಟ್ ಆದೇಶದಲ್ಲಿ ಏನಿದೆ ಅನ್ನೋದು ಕೂಡ ನಾವು ಗಮನಿಸಬೇಕಾಗತ್ತೆ. ಅಂದ್ರೆ ಪರಿಹಾರ ನಿಗದಿಯಾದ ಬಳಿಕವೂ ಕೂಡ ಡಿ ನೋಟಿಫಿಕೇಶನ್ ಮಾಡಲಾಗಿದೆ. ತನಿಖೆಗೆ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಹಿಂಜರಿಯಬಾರದು. ಬಿ ಎನ್ ಎಸ್ ಜಾರಿಗೆ ಮೊದಲು ಆರೋಪಿತ ಕೃತ್ಯಗಳು ನಡೆದಿವೆ. ಆದರೆ ಬಿ ಎನ್ ಎಸ್ ಜಾರಿಯಾದ ಬಳಿಕ ಅದರಲ್ಲಿ ಪ್ರಕ್ರಿಯೆ ಅಂದರೆ ಹೊಸ ಈ ಸೆಕ್ಷನ್ ಬಂತಲ್ಲ ಅದು ಮೂರು ತಿಂಗಳಲ್ಲಿ ಮೈಸೂರು lokayukta ತನಿಖೆ ನಡೆಸಿ ವರದಿ ಸಲ್ಲಿಸಬೇಕಂದ್ರೆ ಡಿಸೆಂಬರ್ ಇಪ್ಪತ್ನಾಲ್ಕರ ಒಳಗೆ ವರದಿ ಕೊಡಬೇಕು. ಪರಿಹಾರ ನಿಗದಿಯಾದ ಬಳಿಕವೂ ಕೂಡ ಡಿ ನೋಟಿಫಿಕೇಶನ್ ಮಾಡಲಾಗಿದೆ. ಅದಾದ ಬಳಿಕ ರೆವಿನ್ಯೂ ಅಧಿಕಾರಿಗಳ ಮೂಲಕ ಭೂಮಿ ಕನ್ವರ್ಷನ್ ಆಗಿದೆ. ಸಿಎಂ ಪತ್ನಿಗೆ ಜಮೀನು ದಾನ ಮಾಡಲಾಗಿದೆ. ಹದಿನಾಲ್ಕು ನಿವೇಶನಗಳನ್ನ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಲಾಗಿದೆ. ನೋಡಿ, ಕೋರ್ಟ್ ಆದೇಶದಲ್ಲಿರುವಂಥ ಅಂಶಗಳಿದು. ಮೂಡಾ ತನಿಖೆಯ ಅಗತ್ಯತೆ ಎದ್ದು ಕಾಣ್ತಾ ಇದೆ. ಇವೆಲ್ಲ ನೋಡ್ತಾ ಇದ್ರೆ ಪಿ ಸಿ ಕಾಯ್ದೆ ಸೆವೆಂಟೀನ್ ಎ ಅಡಿಯಲ್ಲಿ ಆಗಬೇಕು ವಿಚಾರಣೆ. ದೇವರಾಜು ಹೆಸರಿಗೆ ಜಮೀನು ನಕಲಿ ಡಿನೋಟಿಫಿಕೇಶನ್ ಆಗಿದೆ. ದೇವರಾಜು ಅನ್ನುವಂಥವ್ರು ಜಮೀನಿನ ಮೂಲ ಮಾಲೀಕನೇ ಅಲ್ಲ, ಅವನು ಮಾಲೀಕ ಅಲ್ದಿದ್ರೂ ಕೂಡ ಜಮೀನು ಮಾರಾಟ ಇಲ್ಲಿ ಮಾಡಲಾಗಿದೆ. ಅದನ್ನ ಎ ತ್ರೀ ಮಲ್ಲಿಕಾರ್ಜುನ್ ಎಂಬ ವ್ಯಕ್ತಿಗೆ ಸೇಲ್ ಮಾಡಲಾಯಿತು. ಅದಾದ ಮೇಲೆ ಇಲ್ಲೂ ಕೂಡ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡಲಾಗಿಲ್ಲ ಅನ್ನುವಂಥ ಅಂಶ ಇದೆ.
ಏಜೆನ್ಸಿಗೆ ಈ ಒಂದು ತನಿಖೆ ಕೊಡಬೇಕು. ಈ ಮೂಡಾ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಐದು ಸಾವಿರ ಕೋಟಿಯ ಹಗರಣ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗಬೇಕು, ಪ್ರಾಮಾಣಿಕ ತನಿಖೆ ಆಗಬೇಕು ಅಂದರೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆದಂಥ C B I, N I ಈ ಥರದ ಒಂದು ದೊಡ್ಡ ಸಂಸ್ಥೆಗೆ ತನಿಖೆ ಕೊಡಬೇಕು ಅಂತ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಪ್ರೇಯರನ್ನು ಮನ್ನಿಸಿ ನಮ್ಮ ಖಾಸ ಖಾಸಗಿ ದೂರನ್ನು ಅಡ್ಮಿಟ್ ಮಾಡಿಕೊಂಡು ಇವತ್ತು ರಾಜ್ಯದ lokayukta ಸಂಸ್ಥೆ ಇನ್ವೆಸ್ಟಿಗೇಷನನ್ನು ಮಾಡಿ ರಾಜ್ಯದ lokayukta ಸಂಸ್ಥೆ ಮೈಸೂರಿನ ಡಿವಿಷನ್ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗಾಧತೆಯ ಬಗ್ಗೆ ಈ ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಕಳೆದ ಮೂರು ಮುಂದಿನ ಮೂರು ತಿಂಗಳ ಒಳಗಡೆ ಒಂದು ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಎಂಬತಕ್ಕಂಥ ಆದೇಶವನ್ನು ಈ ಖಾಸಗಿ ದೂರಿನಲ್ಲಿ ಮಾನ್ಯ ನ್ಯಾಯಾಲಯ ಮಾಡಿದೆ. ಈ ನ್ಯಾಯಾಲಯದ ತೀರ್ಪನ್ನು ನಾನು ವೈಯಕ್ತಿಕವಾಗಿ ಮತ್ತು ಗೌರವಿಸ್ತಾ ಇದ್ದೇನೆ.
ಸರ್, ಒಂದು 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 ಸಣ್ಣ ಕ್ಲಾರಿಫಿಕೇಶನ್ ಇದರಲ್ಲಿ. ಇದು ವಿಚಾರಣೆಯ ಅಥವಾ ತನಿಖೆಯ? ಎಫ್ I R ಅನ್ನು ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕಾ, ಕೇವಲ ವಿಚಾರಣೆಯನ್ನ ಮಾಡಿ ವರದಿ ಕೊಡಬೇಕಾ?
ಈ ಒಂದು ಖಾಸಗಿ ದೂರಿನ ಆದೇಶದ ಪ್ರಕಾರ ಯಾವುದೇ ಒಂದು ತನಿಖೆ ಮಾಡಬೇಕು ಅಂದಂಥ ಸಂದರ್ಭದಲ್ಲಿ ಎಫ್ I R ಅನ್ನು ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ.
ಇವತ್ತಿನ ಆದೇಶ lokayukta ಪೊಲೀಸ್ ಮೈಸೂರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಒಂದು ಮೂರು ತಿಂಗಳು ಒಳಗಡೆ ಕಂಪ್ಲೀಟ್ ಆಗಬೇಕು ಅಂತ. ಸೊ ಈಗ ಎಫ್ I R register ಆಗಿ ಇನ್ವೆಸ್ಟಿಗೇಷನ್ ಶುರು ಆಗಿಬಿಟ್ರೆ ಮೂರು ತಿಂಗಳು ಒಳಗಡೆ ರಿಪೋರ್ಟ್ ಏನಾಗುತ್ತೆ ಅಂತ ನೋಡೋಣ. ಹೌದು, ಎಲ್ಲರಿಗೂ ಆಪರ್ಚುನಿಟಿ ಇರುತ್ತೆ ಕೋರ್ಟ್ ಹೋಗಿ ಚಾಲೆಂಜ್ ಮಾಡೋಕ್ಕೆ. ಈಗ ಈಗ ಅವರು ಒಂದು ನಿನ್ನೆ honourable high court single bench ಆರ್ಡರ್ನ ಅವರು ಚಾಲೆಂಜ್ ಮಾಡ್ತಾರೋ ಇಲ್ವೋ ಅದೊಂದು. ಇನ್ನೊಂದು ಇವತ್ತು order again it's a set back, it is up to them. ಇವತ್ತು ಆರ್ಡರ್ ಆಗಿರೋದು, ಇವತ್ತು ಕೋರ್ಟ್ ತುಂಬ ಡೀಟೇಲ್ ಆಗಿ ಕಂಪ್ಲೇಂಟ್ ಎಲ್ಲಿಂದ ಶುರು ಆಯಿತು, ದೇವರಾಜು ಇಂದ ಹೆಂಗೆ ಇದು ಚೇಂಜ್ ಆಫ್ ಇದು ಸೇಲ್ ಡೀಡ್ ಆಗಿ, ಆಮೇಲೆ ಗಿಫ್ಟ್ ಡೀಡ್ ಆಗಿ, ಅದಾದಮೇಲೆ A two that is wife of the honourable chief minister ಅವರು ನಮಗೆ ಕಾಂಪನ್ಸೇಟರಿ ಸೈಟ್ಸ್ ಕೊಡಿ ಅಂತ ಕೇಳಿ, ಇದು ಯಾವ್ಯಾವ ಸ್ಟೇಜಲ್ಲಿ ಹೆಂಗೆ ನಡೀತು ಅಂತ ಕೋರ್ಟ್ ಡೀಟೇಲ್.